ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಇವತ್ತು ಈ ನೋಡಿ ತುಂಬ ಅಂದರೆ ತುಂಬ ರುಚಿಯಾದ ಈ ಮಧ್ಯಾಹ್ನದ ಊಟದ ಜೊತೆಗೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ರೆಡಿ. ಈ ಬಾಳೆಕಾಯಿ ಚಿಪ್ಸ್ನ ಹೇಗೆ ರುಚಿಯಾಗಿ ಮಾಡೋದು ಅಂತ ನೋಡೋಣ. ನೋಡಿ, ಈ ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ನಾನು ಈ ಉದ್ದವಾಗಿ ನೋಡಿ ನಾವು ಕಟ್ ಮಾಡಿದ್ದೀವಿ. ಆದಷ್ಟು ಇದನ್ನು ನೀವು ಫಸ್ಟು ಟೈಮ್ ಮಾಡೋರು ಕೂಡ ನೋಡಿ ಈ ರೀತಿ ತುಂಬ ತೆಳುವಾಗಿ ಕಟ್ ಮಾಡಿ. ಇದನ್ನು ಡೀಪ್ ಫ್ರೈ ಮಾಡಲಿಕ್ಕೆ ನಾನು ಆಲ್ರೆಡಿ ನೋಡಿ ಗ್ಯಾಸ್ ಸ್ಟವ್ ಹಚ್ಚಿ ಬಾಣಲಿ ಇಕ್ಕಿ ಅದರೊಳಗಡೆ ಎಣ್ಣೆ ಹಾಕಿದ್ದೀನಿ. ತುಂಬ ರುಚಿಯಾಗಾಗುತ್ತೆ, ನಮ್ಗೆ ಯಾವಾಗ ಬೇಕೋ ಆವಾಗ ತಿನ್ನಬಹುದು. ಮತ್ತು ನೀವು ಒನ್ ಡೇ ಟ್ರಿಪ್ಪು ಮತ್ತು ಟೂರ್ಗಳಿಗೆ ಎಲ್ಲ ಹೋದಾಗ ಇದನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು ತೊಗೊಂಡೋಗಬಹುದು. ಈಗ ಹೊರಗಡೆ ತಿಂದರೆ ಕೆಮ್ಮೆಲ್ಲ ಬಂದ್ಬಿಡುತ್ತೆ, ಯಾವ್ಯಾವುದೋ ಎಣ್ಣೆಯಲ್ಲಿ ಮಾಡಿರ್ತಾರೆ. ನೋಡಿ, ರುಚಿಯಾದ ಆರೋಗ್ಯಕರವಾದ ಈ ಬಾಳೆಕಾಯಿ ಚಿಪ್ಸು ಎಷ್ಟು ಬೇಗ ರೆಡಿ ಆಯಿತು ನೀವೇ ನೋಡಿದ್ರಲ್ಲ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ಬಾಳೆಕಾಯಿ ಚಿಪ್ಸ್ನ ಹಾಕಿ ಈ ಚಿಲ್ಲಿ ಪೌಡರ್ ಮತ್ತು ಉಪ್ಪನ್ನು ಇವಾಗ ನಾನು ಸೇರಿಸ್ತಾ ಇದ್ದೀನಿ. ಈ ಬಾಳೆಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನಾನು ಲೇಯರ್ ಲೇಯರ್ವಾಗಿ ಈ ಬಾಳೆಕಾಯಿ ಚಿಪ್ಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನಾವು ಹೊರಗಡೆ ತಂದರೆ ತುಂಬ ಕಾಸ್ಟ್ ಕೂಡ ರೇಟು. ಈಗ ಮನೆಯಲ್ಲೇ ಈ ರೀತಿ ನಾವು ಮಾಡಿದ್ರೆ ನಮಗೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗೂ ರುಚಿ ಸಿಗುತ್ತೆ. ನಮಗೆ ಯಾವ ಎಣ್ಣೆ ಬೇಕೋ ಆ ಆಯಿಲ್ನಲ್ಲೇ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೋಬೋದು. ನಾವಂತೂ ಟ್ರಿಪ್ಗಳಿಗೆಲ್ಲ ಹೋದಾಗ ಈ ರೀತಿ ಮನೆಯಲ್ಲೇ ಮಾಡಿಕೊಂಡೇ ಹೋಗೋದು. ಮತ್ತು ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗಲೂ ಕೂಡ ನಾವು ಮನೆಯಲ್ಲೇ ನಾವೇ ರೆಡಿ ಮಾಡ್ತೀವಿ. ಸುಮ್ಮನೆ ಹೊರಗಡೆ ಎಲ್ಲ ತೊಗೊಳ್ಳಲ್ಲ. ಸುಮ್ಮನೆ ಸ್ಮೆಲ್ ಮುಗ್ವಾ ಸ್ಮೆಲ್ ಬಂದಿರುತ್ತೆ, ಚೆನ್ನಾಗಿರಲ್ಲ, ಅದಕ್ಕೆ ನಾವು ತೊಗೊಳ್ಳೋಕ್ಕೆ ಹೋಗಲ್ಲ. ಒಂದು ಸಲ ಮನೆಯಲ್ಲಿ ನೀವೇ ಟ್ರೈ ಮಾಡಿ ಹೇಳ್ತೀರಾ ಆಗ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. Thank you friends, thank you all.